ಹಾಂ, ಇಲ್ಲೇ ಎಕ್ಸ್ಪ್ಲೇನ್ ಮಾಡಿ ಸಾಕು.
ಬೇಕಾ? ನೋಡಿ ಮೇಡಮ್ರ, ಈ ಥರ ಮೇಳೆ ಇರಬೇಕು.
ಓಕೆ.
ಈ ಥರ ಉಂಡೆ ಹೆಂಗಿರ್ಬೇಕು, ಈ ಥರ ಮೇಳೆ ನೋಡಿ. ಮತ್ತೆ ತಲೆ ದಪ್ಪ ಇರಬಾರ್ದು, ಗಡಗನ್ ತಲೆ ಇದ್ದಂಗೆ ಇರಬಾರ್ದು. ನೋಡಿ, ಇದೇ ಥರ ತಲೆ ಇರಬೇಕು. ಆಮೇಲೆ ಈ ರೇಖೆ ನೋಡಿ, ಈ ಥರ ಇರಬೇಕು. ರೇಖೆ ನೋಡಿ, ಆ ಕಡೆ ಈ ಕಡೆ ರೇಖೆ ಇರಬೇಕು ಹಿಂಗೆ, ಆಯ್ತಾ? ನೋಡಿ, ಮುಸುಳಿ ಉದ್ದ ಇರಬೇಕು. ನೋಡಿ, ಇಲ್ಲಿ ಒಂದೇ ಸುಳಿ, ಇದೊಂದು ಸುಳಿ, ಇಲ್ಲೊಂದು ಸುಳಿ ಬರ್ತದೆ, ಮೂರೇ ಸುಳಿ ಇರಬೇಕು. ಇನ್ನು ಬೇರೆ ಸುಳಿ ಇದ್ದರೆ ತಪ್ಪು ಅಂತಾರೆ. ನೋಡಿ, ಇದೇ ಥರ ಇರಬೇಕು. ಆಮೇಲೆ ಉದ್ದ ಬೀಸಾಗಿ ನೋಡಿ ಹಿಂಗಿರ್ಬೇಕು. ಕಾಲು ಕಂಬ ನೋಡಿ ಈ ಥರ ಇರಬೇಕು. ಗುಂಡಿಗೆ ನೋಡಿ, ಈ ಥರ ಗುಂಡಿಗೆ ಇರಬೇಕು. ಈಗ ಕರಿಗೆ ಈ ಥರ ಐತೆ, ಅದಕ್ಕೆ ಒಂದು 2 ವರ್ಷ 2 ವರ್ಷ ಆದರೆ ಆಮೇಲೆ ಇಷ್ಟು ಸರಿಯಾಗಿ ಒಳ್ಳೆ ವಯಸ್ಸು ಬರುತ್ತೆ ಅವಾಗ. ನೋಡಿ, ಹಿಂಗೆ ಉದ್ದ ಬೀಸಿರ್ಬೇಕು. ಬಾಲ ಸಣ್ಣಾಗಿರ್ಬೇಕು ನೋಡಿ, ಚಾಪಿ ಇದ್ದಂಗೆ ಇರಬೇಕು ಬಾಲ. ಈ ಥರ ಇರಬೇಕು ಮೇಡಮ್ ಅವ್ರೆ.
ಇದು ಕಣ್ಣು?
ಕಣ್ಣು ಇದೆ, ಕಣ್ಣಿಂದ ಏನಿಲ್ಲ, ಕಣ್ಣು ಇದೇ ಥರನೇ ಕಣ್ಣು, ಕಣ್ಣಿಂದ ಏನಿಲ್ಲ. ಹಾಂ, ಕಣ್ಣು ಕೊಂಬು ಸಣ್ಣಕ್ಕೆ ಉದ್ದಾಗಿರ್ಬೇಕು, ದಪ್ಪಾಗಿರ್ಬಾರ್ದು.
ಕೊಂಬು ಮಾತ್ರ ಯಾವುದೇ?
ಕಿವಿ ನೋಡಿ, ಇದೇ ಥರ ಮಲ್ತ್ ಕಿವಿ ಇದ್ದಂಗೆ ಇರಬೇಕು. ಈಗ ಸೀಮೆ ಸಿಗಿರ್ತಾವಲ್ಲ ಇಷ್ಟಾಗಲ್ಲ, ಆ ಥರ ಇದ್ರೆ ತಪ್ಪು ಅಂತಾರೆ ಅದನ್ನೆಲ್ಲ. ಹಾಂ, ಈಗೆಲ್ಲ ಮೇಡಮ್ ಅವ್ರೆ ಇದು
ಓಕೆ, ನಿಮ್ಗೆ ಎಲ್ಲ ಹಳ್ಳಿಕಾರ್ ಬಗ್ಗೆ ಅನುಭವ ಇದೆ?
ಅನುಭವ ಐತೆ ನಮ್ಗೆ. ಹಂಗಿಲ್ಲ ಅಂದ್ರೆ ನಾವು ಇಷ್ಟೆಲ್ಲ ದನ ಎಲ್ಲ ಕಟ್ತಿರ್ಲಿಲ್ಲ ನಾನು. ನಮ್ಗೆ ಭಾಳ ಅನುಭವ ಅದು. ದನಿನಲ್ಲಿ ಏನು ಹೇಳ್ಕೊಡುವಂಗೆ ಇಲ್ಲ.
ನಿಮ್ ತಂದೆ ಎಲ್ಲ ಎಷ್ಟು ಹಸು ಸಾಕ್ತಾ ಇದ್ರು?
ನಮ್ಮ ತಂದೆ ಆವಾಗೆಲ್ಲ ಒಂದು ಎರಡು ಕಟ್ಕೋತಿರೋ ಅವರು. ನಾನೇ ಜಾಸ್ತಿ ಮಾಡ್ಕೊಂಡು ಈಗ ಇದನ್ನ ಉತ್ಪಾದನೆ ಮಾಡಬೇಕು. ನನ್ನ ನೋಡಿ ಸುಮಾರು ಜನ ಕಟ್ಟವ್ರೆ ಮೇಡಮ್ ಅವ್ರು ಈಗ. ಮೊದಲು ನಮ್ಮೂರಲ್ಲಿ ನಾಟಿ ಹಸ್ಗಳು ಸಂಕ್ರಾಂತಿ ಹಬ್ಬಕ್ಕೆ ಬರೋ ಒಂದು 20 ಇರುವ. ಈಗ ನಾನು ಮನೆ ಮಾಡಿ ನಾಟಿ ಹಸ್ಗಳು ಯಾವಾಗ ಜೋರ ಮಾಡಿದೆ, ಏನು ಹುಡುಗರುಗಳೇ ಶುರುವಾಗ್ಬಿಟ್ಟವ್ರು ಇವಾಗ. ಒಂದ್ ಜೊತೆ ಒಂದೊಂದ್ ಥರ ತರುತ್ತೆ.
ಸಂಕ್ರಾಂತಿ ಹಬ್ಬಕ್ಕೆಲ್ಲ ನಿಮ್ಮ ಹಸುಗಳನ್ನ ಕಿಚ್ಚಾಯಿಸ್ತೀರಾ?
ಎಲ್ಲ ಹೋಯ್ತವೆ.
ಅವಾಗ ಹೆಂಗೆ ಸೆಲೆಬ್ರೇಟ್ ಮಾಡ್ತೀರಾ?
ಅವಾಗ ಎಲ್ಲ ಮೈ ತೊಳ್ದು ಅವಕ್ಕೆಲ್ಲ ಏನೇ ನೀವು ಕನಕಾಂಬರ ಹಾಕೋದು, ದೊಡ್ಡವಕ್ಕೆ ಹೂವು ಮುಡ್ಸೋದು ಅವೆಲ್ಲ ಮಾಡ್ತೀವಿ. ಅವು ವಯಸ್ಸಿದ್ದಂಗೆ ಸಣ್ಣ ಕರುಗಳಿಗೆ ಒಂದು ಸ್ವಲ್ಪ ಹೂವು, ದೊಡ್ಡವಕ್ಕೆ ಜಾಸ್ತಿ, ಹಂಗೆ ಮಾಡಿ ಮೈಯೆಲ್ಲ ತೊಳ್ಕೊಂಡು ಮಾಡ್ಕೊಂಡು ಹೋಗ್ತೀವಿ.
ಕೊಂಬುಗಳೆಲ್ಲ ಯಾವಾಗ ಅದನ್ನ ಕ್ಲೀನ್ ಮಾಡಿಸ್ತೀರಾ, ಹೇಗೆ?
ಕೊಂಬು ಈಗ ನಾಳೆ ಬರ್ತಾವ್ರೆ ಕಿರ್ಗ. ಈಗ ಮನೆ ಹಬ್ಬಕ್ಕೆ ಮುಂಚೆ ಮಾಡಿಸಿದೆ, ಎಲ್ಲ ಒರೆಸಿದೆ. ಈಗ ಕಿರ್ಗ ನಾಳೆ ಬರ್ತಾವ್ರೆ. ನಾಳೆ ಬಂದು ನೋಡಿ, ಕೂದಲೆಲ್ಲ ಕಟ್ ಮಾಡಿ ಈ ಎಲ್ಲ ಇದನ್ನೆಲ್ಲ ಒರೆದಿ ನೆಟ್ಟಿಗೆ ಸ್ಟ್ರೈಟ್ ಮಾಡ್ತಾರೆ. ಎಲ್ಲ ಕರನು ನಾಳೆ ಮಾಡ್ತಾರೆ. ನಾಳೆ
ಎಷ್ಟು ದಿನಕ್ಕೆ ಒಂದ್ಸಲ ಮಾಡಿಸ್ತೀರಾ?
ಒಂದು 2 ತಿಂಗಳಿಗೆ, 3 ತಿಂಗಳಿಗೆ ಮಾಡಿಸಿದ್ರೆ ಚೆನ್ನಾಗಿರ್ತದೆ, ಲಕ್ಷಣ ಕಾಣ್ತದೆ. ಇವಾಗ ನೋಡಿ, ಇಷ್ಟು ಲಕ್ಷಣ ಕಾಣ್ತದೆ. ನಾಳೆ ಬಂದ್ರೆ ಇನ್ನೂ ಲಕ್ಷಣ ಕಾಣ್ತದೆ ಚೆನ್ನಾಗಿ. ನಾಳೆಗೆಲ್ಲ ವರದಿ ಕೂದಲೆಲ್ಲ ಇದನ್ನೆಲ್ಲ ಕಟ್ ಮಾಡಿ ನೀಟಾಗಿ ಶಿಸ್ತಾಗಿ ಮಾಡ್ತಾರೆ. ಹಂಗೆ ಮಾಡಬೇಕು. ಈಗ ನಾವು ಗಡ್ಡ ಬಿಟ್ಬಿಟ್ರೆ, ಕೂದಲು ಬಿಟ್ಬಿಟ್ರೆ ಹೆಂಗ್ ಕಾಣ್ತೀವಿ, ಅವಕ್ಕೂ ಹಂಗೆ ಅಲ್ವಾ? ಬಸವಪ್ಪ ಅಂದ್ರೆ
ಅಂದ್ರೆ ಮಗು ತರ ನೋಡ್ಕೊಳ್ತೀರಾ, ನಿಮ್ ಮನೆ ಮಕ್ಳ ತರ?
ನೋಡ್ಕೋಬೇಕು. ಅಯ್ಯೋ ಅಯ್ಯೋ. ಮಕ್ಳ ತರ ನೋಡ್ಕೋಬೇಕು. ಬಿಸಿಲು 10, 10:30ಗೆಲ್ಲ ಒಳ ಕಟ್ಬಿಡ್ಬೇಕು.
ಹೆಂಗೆ ಕರಾವಳಿಯಲ್ಲಿ ಕೋಣಗಳು ಫೇಮಸ್, ಇಲ್ಲಿ ಹಳ್ಳಿಕಾರ್ ಫೇಮಸ್.
ನಮ್ಗೆ ಹಳ್ಳಿಕಾರು ನಮ್ಗೆ. ನಮ್ಮ ನಾಟಿ ಹಸ ಮಕ್ಳ ತರ ನೋಡ್ಕೋಬೇಕು ಮೇಡಮ್ ಅವ್ರ ಇವ.
ಕಾಲಿಗೆ ಹಾಕೊಂಡ್ಬಿಡ್ತವೆ, ಮಣ್ಣು ತಿಂದ್ಬಿಡ್ತವೆ. ಬಿಟ್ರೆ ಮಣ್ಣು ತಿಂದ್ಬಿಡ್ತವೆ. ಸಣ್ಣ ಹಾಲು ಕುಡಿತಾವಲ್ಲ, ಮಣ್ಣು ತಿಂದ್ಬಿಡ್ತವ್ರೆ. ಮಣ್ಣು ತಿನ್ನಕ್ಕಿಲ್ವಂಗೆ ನೋಡ್ಕೋಬೇಕು. ಹಿಂಗೆ ಭಾಳ ಪ್ಯೂರು. ಇದ್ರಲ್ಲಿ ಹಿಂಗೆ ಮೈ ಸವರ್ಕೊಂಡ್ರೆ ಮೇಡಮ್ ಅವರೇ, ಮೈ ಸವರ್ಕೊಂಡು ದಿನಕ್ಕೆ 4 ಸತಿ 5 ಸತಿ ಮೈ ಸವರ್ಕೊಂಡು ಒಂದು ಸ್ವಲ್ಪ ಅದ್ರ ಗಂಡ ಒಂದು ಸ್ವಲ್ಪ ಒಂದೊಂದು ಕುಡಿದ್ರೆ ಯಾವ ಶುಗರ್ BP ಏನಿರಲ್ಲ. ಅಷ್ಟೇ ಒಳ್ಳೇದು. ನೋಡಿ, ಸೀಮೆಸ ಉಸಿರು ಸುಮ್ಮನೆ ಹಿಂಗೆ ಹಿಡ್ಕೊಂಡಾಗ ಉಸಿರು ಬಿಡಿಸ್ಬಿಟ್ರೆ ಮೂಗೆ ಕುಡಕ್ಕಾಗಲ್ಲ ಮಕಾನ. ಇದು ನೋಡಿ, ಏನು ಅಷ್ಟೊಂದು ಇದು. ಅಷ್ಟೊಂದು.
ಇದು ಫುಡ್ ಎಲ್ಲ ಎಷ್ಟೆಷ್ಟು ಗಂಟೆಗೆ ಹಾಕ್ತೀರಾ?
ಏನಿಲ್ಲ, ಸಾಯಂಕಾಲ ಕೊಡ್ತೀವಿ. ಸಾಯಂಕಾಲ 6 ಗಂಟೆಗೆ ರವೆ ಬೂಸ, ಚಕ್ಕೆ ಬೂಸ, ಉಳ್ಳಿ ಮಿರ್ಚಿ ಕಲಿಸ್ಬಿಟ್ಟು ಮಡಗಿದ್ರೆ ತಿನ್ಕೋತಾರೆ.
ಉಳ್ಳಿ ಎಲ್ಲ ನೀವೇ ಬೆಳಿತೀರಾ?
ಉಳ್ಳಿ ನಾವು ಬೆಳಿತೀವಿ, ತಿರ್ಗಾ ತಗೋತೀವಿ. ಉಳ್ಳಿನೇ, ಉಳ್ಳಿ, ಕಲಸ, ರವೆ ಬೂಸ, ಇದೇ ಫೇಮಸ್ ಇವಕ್ಕೆ.
ಓಕೆ.